ಇಷ್ಟು ಚಿಕ್ಕ ಬಾಟ್ಲಿಯಿಂದ ಕನಿಷ್ಠ ಮೂರು ಫೂಟು ಎತ್ತರದವರೆಗಿನ ಬಾಟ್ಲಿ ಇದೆ.
ವೀಕ್ಷಕರೇ, ನಾವು ಇವತ್ತು ಸ್ವಸ್ತಿಕ್ ಆರ್ಟ್ ಗ್ಯಾಲರಿ ವೆಂಕಣ್ಣ ಜಾಲಿಮನೆ ಅವರ ಮನೆಯಲ್ಲಿದ್ದೇವೆ.
ಸುಮಾರು ಮೂರು ಸಾವಿರ ಬಾಟ್ಲಿಗೆ ಸಂಗ್ರಹ ಇದೆ. ಮೊದ ಮೊದಲು ನಾನು ಬಾಟ್ಲಿ ಕನೆಕ್ಷನ್ ಕಲೆಕ್ಷನ್ ಮಾಡುವಾಗ ತುಂಬ ವಿರೋಧ ಇತ್ತು. ಬಾಟ್ಲಿ ಸಂಗ್ರಹ ಮಾಡಿದರೆ ನೀವು ಬೇರೆ ಚ ಈ ಏನೋ ಬೇರೆ ಥರ ನೋಡ್ತಾರೆ ನಿಮ್ಮನ್ನು ಅಂತ ಹೇಳಿದ್ದುಂಟು. ಆದರೆ ನೋ ಒಂದು ಒಂದು ಕಡೆ ಹೋದಾಗ ಒಂದು ಬಾಟ್ಲಿ ಮೇಲೆ ಏನೋ ಚಿತ್ರ ಬಿಡಿಸಿ ಡಿಸೈನ್ ಮಾಡಿದರು.
ಹೌದು.
ಅದೇ ಇಂಪ್ರೆಷನ್ ನನಗೆ. ನಾನು ಯಾಕೆ ಬಾಟ್ಲಿ ತೊಗೊಂಡು ಸಂಗ್ರಹ ಮಾಡ್ಬೋದು ಅಂತ ಆಲೋಚನೆ ಬಂತು. ಹಾಗೆ ಸಂಗ್ರಹ ಮಾಡ್ತಾ ಮಾಡ್ತಾ ವ ನೂರಾಗಿದ್ದು ಎರಡುನೂರು, ಮುನ್ನೂರು, ಸಾವಿರ, ಎರಡು ಸಾವಿರ, ಮೂರು ಸಾವಿರ ಬಾಟ್ಲಿಗಳ ಕಲೆಕ್ಷನ್ ಆಯಿತು. ಅಂದರೆ ಇಷ್ಟು ಚಿಕ್ಕ ಬಾಟ್ಲಿಯಿಂದ ಕನಿಷ್ಠ ಮೂರು ಫೂಟು ಎತ್ತರದವರೆಗಿನ ಬಾಟ್ಲಿ ಇದೆ. ಇವೆಲ್ಲ ಹಳೆಯ ಕಾಲದಲ್ಲಿ ಅತ್ತರ ಬಾಟ್ಲಿ ಅಂತಿದ್ರು. ಮ ಮದುವೆ ಮುಂಜಿ ಈ ಥರ ಅತ್ತರ ಸೆಂಟ್ ಅಂತಾರಲ್ಲ ಈಗ, ಆ ಥರ ಸೆಂಟ್ ಬಾಟ್ಲಿಗಳು.
ಹಾಂ, ಹೌದು.
ಆಮೇಲೆ ವೈನ್ಸಿನ ಕೆಲವು ಇದು ಇದು ನೋಡಿ.
ಬಹಳ ಚೆಂದ ಉಂಟು. ಎಲ್ಲಿ ಯಾವ ಮಾದರಿ ಬಾಟ್ಲಿ ಸಿಕ್ತೋ ಅದನ್ನು ನೀವು ಅವ್ರ ಹತ್ರ ತಗೋತಾ ಇದ್ರಿ.
ಹಾಂ, ತಗೋತಾ ಇದ್ದೀವಿ. ಮತ್ತು ಕೆಲವು ಜನ ನನ್ನ ಹತ್ರ ಒಂದಿದೆ ಅಂತ ಕೊಡ್ತಾರೆ.
ಹೌದೌದು.
ಕೆಲವು ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದು ಇದೆ.
ಹೌದು.
ಒಂದು ಬಾಟ್ಲಿಗೆ ಹೀಗೆ ಏನೋ ನನ್ನ ಕೆಲವು ವೆರೈಟಿಗಳನ್ನ ಕೊಡ್ತಿದ್ದೆ ಬೇರೆಯವರಿಗೆ, ಅವರು ನಮಗೆ ಕೊಡ್ತಿದ್ರು.
ಹಾಂ ಹಾಂ ಹಾಂ.
ಇದು ಬಾಟ್ಲಿ ನೋಡಿ, ಇದು ಭಾಳ ತುಂಬ ಹಳೆಯ ಬಾಟ್ಲಿ ಇದು.
ಕಲರು ನೋಡಿ ಯಾವ ಥರ ಇದೆ ಅಂತ.
ಹಾಂ,
ತುಂಬ ವಿಶೇಷತೆ ಅನಿಸಿದ್ದು ಯಾವುದು ನಿಮಗೆ ಇದರಲ್ಲಿ?
ನನಗೆ ಈ ಬಾಟ್ಲಿ ಇದೆಯಲ್ಲ, ಇದು ಸುಮಾರು ಎರಡೂವರೆ ಫೂಟ್ ಇದೆ.
ಹೌದೌದು. ಹಾಂ
ಇದು ಇದಕ್ಕೆ ಒಂದು ಕಥೆನೇ ಇದೆ.
ಹಾಂ ಹಾಂ
ಅಂದರೆ ನಾನು ಹುಬ್ಬಳ್ಳಿಗೆ ಹೋಗುವಾಗ ಹುಬ್ಬಳ್ಳಿಯಿಂದ ಒಂದು ಆರು ಏಳು ಕಿಲೋಮೀಟ್ರದ್ದು ಒಂದು ಹೋಟ್ಲಲ್ಲಿ ಇದು ಸೈಡಿಗೆ ಇತ್ತು, ಒರಲೆ ತಿಂದು ಮಣ್ಣಾಗಿತ್ತು.
ಹಾಂ ಹಾಂ ಹಾಂ
ನಾನು ಅಲ್ಲೇ ಇಳಿದು ಈ ಬಾಟ್ಲಿ ತೊಗೊಂಡು ಹೋಗಲಿಕ್ಕೆ ಅಂತ ಅಲ್ಲಿ ಹೋಟ್ಲವನ ಹತ್ರ ಎತ್ಕೊಳ್ಳಿಕ್ಕೆ ಹೋದೆ. ಅವರೆಲ್ಲ ಸೇರಿ ನನಗೆ ಕೊಡಲ್ಲ, ನಮ್ಗೆ ದುಡ್ಡು ಬೇಕು, ಎರಡು ಸಾವಿರ ರೂಪಾಯಿ ಕೊಟ್ಟರೆ ಕೊಡ್ತೇನೆ ಅಂದರು.
ಹಾಂ ಹಾಂ ಹಾಂ
ಆಗ ನಾನು ಇಲ್ಲಪ್ಪ ನನಗೆ ಆಗಲ್ಲ ಅಂತ ಹೋದೆ. ಆದರೆ ನನಗೆ ಹುಬ್ಬಳ್ಳಿಯಲ್ಲಿ ಒಬ್ಬರು ಸರ್ಕಲ್ ಪೊಲೀಸ್ ಅಂತ ಬಸವರಾಜ್ ಅಂತ ಅನ್ನೋರು ಪರಿಚಯ ಇದ್ದರು.
ಹಾಂ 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 ಹಾಂ
ಅವ್ರ ಹತ್ರ ಹೇಳಿದೆ. ಆದರೆ ಆಗಿಂದಾಗ ಬಂದು ಅವರಿಂದ ನನಗೆ ಈ ಬಾಟ್ಲಿ ಬಂದಿದ್ದು.
ನಿಮ್ಗೆ ಅದ್ರ ಬಗ್ಗೆ, ಅದೇ ಬಾಟ್ಲಿ ಬಗ್ಗೆ ಯಾಕೆ ಅಷ್ಟು ಇಂಟ್ರೆಸ್ಟ್ ಆಯಿತು?
ಅಂದರೆ ಇದು ಎತ್ತರ ಇದೆ.
ಹ್ಞೂ.
ಇದು ನೋಡಿ, ಇದು ಗಾಜೆ ಇದು.
ಹಾಂ ಹಾಂ ಹಾಂ.
ಅದು ಒಂದು ಸಂಗ್ರಹ ಇದ್ದರೆ ನಮಗೆ ಒಳ್ಳೆಯದು ಅಂತ ಇದು ಮಾಡಿಕೊಂಡಿದ್ದೆ.
ಹೌದು. ಒಂದೊಂದು ಬಾಟಲಿ ಸಂಗ್ರಹ ಮಾಡಲಿಕ್ಕೂ ಭಾಳ ಪ್ರಯತ್ನ ಪಟ್ಟಿದ್ದೀರಿ.
ತುಂಬ ಕೇರ್ಫುಲ್ಲಾಗಿ ತರಬೇಕು, ಅದನ್ನು ಇಡಬೇಕು.
ಹೌದು ಹೌದು.
ಇದು ಈ ಬಾಟ್ಲಿ ಇದು ಮಹತ್ವದ್ದೇ ಇದು.
ಹಾಂ
ಇದು ಆಗಿನ ಕಾಲದಲ್ಲಿ ಆ್ಯಸಿಡ್ಡೋ ಅಥವಾ ಡ್ರಿಂಕ್ಸ್ ಏನೋ ಮಾಡ್ತಿದ್ದರಂತೆ, ಸರಿ ನನಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಇದು ಸಿರ್ಸಿಯಲ್ಲಿ ಮಡ್ಕ ಬಜಾರ್ ಇರುತ್ತಲ್ಲ, ಅಲ್ಲಿ ಇದ್ದ ಇದ್ದಿದ್ದಿದ್ದು.
ಹೌದೌದು. ಹಾಂ
ನಾನು ಇಂಥದ್ದು ಹತ್ತೊಂಬತ್ತು ಬಾಟ್ಲಿ ಇತ್ತು, ಇದೇ ಥರ ವೈಟ್ ಕಲರ್ ಇತ್ತು.
ಹಾಂ ಹಾಂ ಹಾಂ
ನೋಡ್ಕೊಂಬಂದಿದ್ದೆ. ಮರುದಿವಸ ಬಂದೊಳಗೆ ಯಾರೋ ಭಟ್ಕಳದವರು ಬಂದು ತೊಗೊಂಡು ಹೋಗ್ಬಿಟ್ಟಿದ್ದಾರಂತೆ.
ಹಾಂ ಹಾಂ
ಇದು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಇದನ್ನು ತೊಗೊಂಬಂದಿದ್ದೇನೆ.
ಹಾಂ.
ಇಲ್ಲಿ ಒಂಚೂರು ತೊಗೊಂಡಿದ್ದೆ.
ಹೌದು, ಭಾಳಷ್ಟು ಬಾಟಲಿಗಳನ್ನು ಸಂಗ್ರಹ ಮಾಡಿದ್ದೀರಿ. ಸಣ್ಣ ಸಣ್ಣ ಈ ಏನು ಹೇಳ್ತೀರಾ ನೇಲ್ ಪಾಲಿಷ್, ಅದರ ಬಾಟಲಿನೂ ಕೂಡ ಇಲ್ಲಿ ಇದೆ.
ಹ್ಞೂ ಕೆಲವು ಬಾಟ್ಲಿಗಳಿಗೆ ಈ ಥರ ಡಿಸೈನು ಮಾಡಿದರೆ ಅದೀಗ ಟೈಮ್ ಸಿಗಲ್ಲ.
ನಿ ನೀವೇ ಮಾಡಿದ್ದೀರಿ?
ಹಾಂ ಹಾಂ.
ಹಾಂ. ಭಾಳಷ್ಟು ಬಾಟಲಿ ಸಂಗ್ರಹಗಳು. ವೆಂಕಣ್ಣ ಜಾಲಿಮನೆ. ನೀವು ಬಂದರೂ ಕೂಡ ಇದನ್ನು ನೋಡ್ಬೋದು. ಇದು ತುಂಬ ಅಪರೂಪದ ಸಂಗ್ರಹಗಳು. ನೋಡಿ, ಈ ಬಾಟಲಿ ಬಗ್ಗೆ ನೋಡಿ ಎಷ್ಟು ಚೆಂದಾಗಿದೆ ಅಂತ. <laughs> ಇದು ಯಾವುದರಿಂದ, ಯಾವುದ್ರದ್ದು ಆ್ಯಕ್ಚುಲಿ ಗೊತ್ತಾಗ್ತಾ ಇಲ್ಲ. ಅಂದರೆ ನಾನು ಹೇಳೋದು ಇಲ್ಲಿ ಚಿ ಮೇಲ್ಗಡೆ.
ಇದು ಇದು ಗೋವಾ ಅಂತ ಬರ್ಕೊಂಡಿದ್ದೆ.
ಹಾಂ
ಇದು ಯಾರೋ ನನಗೆ ಗಿಫ್ಟ್ ಕೊಟ್ಟಿದ್ದು.
ಹಾಂ ಹಾಂ ಹಾಂ
ಅಂದರೆ ಗೋವಾ ಟ್ರೆಡ್ ಮಾರ್ಕಿಗೆ ಗೇರಣ್ಣು, ಗೇರು ಬೀಜ ಈ ಥರ ಇದೆ.
ಹಾಂ. ಹೌದು.
ಇಲ್ಲಿ ಯಾರೋ ಅವರು ಒಂದು
ಇಲ್ಲಿ ಇಲ್ಲೆಲ್ಲ ನೋಡಿ ಏನೋ ಒಂಥರ ಇದಿದೆ ಅಲ್ಲ.
ಅಂದರೆ ಇದನ್ನು ರೇತಿ ಮೆ ಮೆತ್ತಿದ್ದಾರೆ ಇದಕ್ಕೆ ಉಸ್ಕು.
ಹಾಂ. ಹ್ಞೂ. ಹೌದೌದು. ಹಾಂ.